ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ. ಏನು ಕಳೆದ ಮೂರು ವರ್ಷಗಳಿಂದ ನಾನು ಬೈಕ್ನಲ್ಲಿ ಭಾರತ ಪ್ರವಾಸ ಮಾಡ್ತಾ ಇರೋದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಅದು ಒಂದು ಕಾದಂಬರಿ ಬರೆಯೋಕ್ಕೋಸ್ಕರ, ಒಂದು ಗ್ರೌಂಡ್ ರಿಯಾಲಿಟಿ ಮತ್ತು ಗ್ರೌಂಡ್ ರಿಪೋರ್ಟ್ ತಗೊಳ್ಳೋಕ್ಕೋಸ್ಕರ ಮೂರು ವರ್ಷಗಳಿಂದ ಪ್ರವಾಸ ಮಾಡಿದೆ. ಆದರೂ ಕೂಡ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ನಾನು ಪ್ರವಾ ಪ್ರವಾಸನ ಕಂಪ್ಲೀಟ್ ಮಾಡೋಕ್ಕೆ ಆಗಲಿಲ್ಲ. ಅದಕ್ಕೆ ಮುಖ್ಯ ಕಾರಣ ಏನು ಅಂತಂದರೆ ಹಣದ ಕೊರತೆ. ಯಾಕೆಂದರೆ ನಾನು ನನ್ನ ಒಂದು ಸಂಪಾದನೆಗೂ ಆ ಖರ್ಚು ವೆಚ್ಚಗಳಿಗೂ ಎರಡು ತಾಳೆ ಆಗ್ತಾ ಇಲ್ಲ. ಯಾಕೆಂದರೆ ಖರ್ಚು ಜಾಸ್ತಿ ಇದೆ. ತುಂಬ ಜನ ನನಗೆ ಸಹಾಯ ಮಾಡಿದ್ರು, ಅವರೆಲ್ಲರಿಗೂ ನಾನು ಧನ್ಯವಾದ ಧನ್ಯವಾದ ತಿಳಿಸ್ತೀನಿ. ಆದರೆ ಈಗ ನಾನು ಈ ವಿಡಿಯೋ ಮಾಡ್ತಿರೋದಕ್ಕೆ ಮುಖ್ಯ ಕಾರಣ ಏನು ಅಂತಂದರೆ, ಮಳವಳ್ಳಿಯ ಪಟ್ಟಣದ ಕೆಲ ನನ್ನ ಒಂದು ಆತ್ಮೀಯ ಒಂದು ಬಳಗದಲ್ಲಿರುವಂಥ ಒಂದು ಇಬ್ಬರು ಸ್ನೇಹಿತರು ಒಂದು ವಿಚಾರ ಹೇಳಿದ್ರು ನನಗೆ. ಏನು, ಲಡಾಖಲ್ಲಿ ಚೀನಾ ಸಾಕಷ್ಟು ಪ್ರದೇಶಗಳನ್ನ ಆಕ್ರಮಿಸ್ಕೊಂಡ್ಬಿಟ್ಟಿದೆ ಮೋದಿ ಪ್ರಧಾನಿ ಆದಮೇಲೆ. ಅದನ್ನು ಬಿ ಜೆ ಪಿ ಸರ್ಕಾರದವರು, ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಅವರು ದೇಶದ ಜನತೆಗೆ ತಿಳಿಸ್ತಾ ಇಲ್ಲ ಅಂತ ಹೇಳಿದ್ರು. ಈ ವಿಚಾರ ಹೇಳಿದಾಗ ನಾನು ಅವ್ರ ಹತ್ರ ಸಾಕಷ್ಟು ಒಂದು ಚರ್ಚೆ ಮಾಡಿದೆ. ಈ ಥರ ಇಲ್ಲ ಸರ್, ಆ ಥರ ಆಗಿಲ್ಲ. ಏನದು ಆ ಒಂದು ಇಂಡಿಯಾ ಮತ್ತು ಚೀನಾ ಬಾರ್ಡ್ರಲ್ಲಿ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಇಂಡೋ ಚೈನಾ ವಾರ್ ಸಮಯದಲ್ಲಿ ಮಾತ್ರ ಒಂದಷ್ಟು ಪ್ರದೇಶಗಳನ್ನ ಆಕ್ರಮಿಸ್ಕೊಂಡಿದ್ದಾರೆ. ಇದು ಎಲ್ಲರಿಗೂ ಗೊತ್ತೇ ಇರೋದು ವಿಚಾರ. ಆದರೆ ಹೊಸದಾಗಿ ಈಗ ಎರಡ್ ಸಾವಿರದ ಹದಿನಾಲ್ಕರ ನಂತರ ಯಾವುದೇ ಪ್ರದೇಶನ ವಶ ವಶಪಡಿಸ್ಕೊಂಡಿಲ್ಲ ಅಂತ ನಾನು ಸಾಕಷ್ಟು ಅವ್ರ ಜೊತೆ ವಾದ ಮಾಡಿದೆ. ಆದರೆ ನಾವೇನೇ ವಾದ ಮಾಡಿದ್ರು ಕೂಡ ಅಲ್ಲಿ ಏನು ನಡೆದಿದೆ ಅಂತ ಅಲ್ಲೋಗಿ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಆ ಕಾರಣಕ್ಕೋಸ್ಕರ ನಾನು ಲೇ ಲಡಾಖ್ ಹೋಗ್ತಾ ಇದ್ದೀನಿ. ಅದಕ್ಕೆ ನನ್ನ ಕೆಲ ಸ್ನೇಹಿತರು ಕೂಡ ಸಹಾಯ ಮಾಡ್ತಾ ಇದ್ದಾರೆ. ಅದರಿಂದ ನೀವು ಕೂಡ ನನಗೆ ಸಹಾಯ ಮಾಡಿದ್ರೆ ಈ ಒಂದು ಪ್ರವಾಸನ ನಾನು ಯಶಸ್ವಿಯಾಗಿ ಮುಗಿಸ್ಕೊಂಡ್ ಬರ್ತೀನಿ. ನಾನು ಈಗ ಮಾಡಿರೋ ಮೂರು ಮೂರು ಬಾರಿ ಪ್ರವಾಸ ಮಾಡಿದಾಗ ಸುಮಾರು ಹದಿನೆಂಟು ಸಾವಿರ ಕಿಲೋಮೀಟರ್ ಬೈಕಲ್ಲಿ ಪ್ರಯಾಣ ಮಾಡಿದ್ದೀನಿ. ಭಾರತದ ಪಶ್ಚಿಮ ರಾಜ್ಯಗಳೆಲ್ಲನೂ ಕೂಡ ನಾನು ಸುತ್ತಿದ್ದೀನಿ. ಆದರೆ ಈಗ ಪೂರ್ವ ರಾಜ್ಯಗಳನ್ನ ನೋಡಿ ಬರಬೇಕು. ಏನಕ್ಕೆ ಅಂತಂದ್ರೆ ಒಂದು ಕಾದಂಬರಿ ಬರಿತಿದ್ದೀನಿ ಅಂತಂದ್ರೆ ಅದಕ್ಕೆ ಸಾಕಷ್ಟು ಹೋಮ್ವರ್ಕ್ ಮಾಡಬೇಕು, ಸಾಕಷ್ಟು ಹೊಸ ಹೊಸ ವಿಚಾರಗಳನ್ನ ಅನ್ವೇಷಣೆ ಮಾಡಬೇಕು. ಯಾಕೆಂದ್ರೆ ಇವತ್ತು ದೃಶ್ಯ ಮಾಧ್ಯಮದ ಯುಗ, ಯಾರು ಕೂಡ ಇವತ್ತು ಪುಸ್ತಕ ಓದೋರಾಗ್ಲಿ ಬರೆಯೋರಾಗ್ಲಿ ಕಡಿಮೆ ಆಗ್ತಾ ಇದ್ದಾರೆ. ದಿನೇ ದಿನೇ ಅವರ ಸಂಖ್ಯೆ ಕ್ಷೀಣಿಸ್ತಾ ಇದೆ. ಇಂಥ ಸಮಯದಲ್ಲಿ ಒಂದು ಪುಸ್ತಕ ಬರೋದು, ಅದನ್ನ ಸಕ್ಸಸ್ ಮಾಡಬೇಕು, ಅದನ್ನ ಜನಗಳಿಗೆ ತಲುಪಿಸ್ ತಲುಪಿಸ್ಬೇಕು ಅಂತಂದ್ರೆ ಸಾಕಷ್ಟು ಶ್ರಮ ಹಾಕಬೇಕು. ಈ ಪ್ರವಾಸಕ್ಕೆ ಎಂದಿನಂತೆ ನಿಮ್ಮ ಸಹಕಾರನ ಈ ಸತಿನೂ ಬಯಸ್ತೀನಿ. ಧನ್ಯವಾದ ಸ್ನೇಹಿತರೆ. ಈ ಪ್ರವಾಸದ ಇಂಚಿಂಚು ವಿವರಗಳನ್ನ ನಿಮಗೆ ನಾನು ಯಾವ್ಯಾವ ರಾಜ್ಯಕ್ಕೆ ತಲುಪ್ತೀನಿ ಆ ರಾಜ್ಯದಿಂದಲೇ ನಿಮಗೆ ಪ್ರತಿಯೊಂದು ಮಾಹಿತಿ ಕೊಡ್ತೀನಿ. ಧನ್ಯವಾದ ಸ್ನೇಹಿತರೆ.